ತಾಲೂಕಿನವರು, ಈ ತಾಲೂಕಿನ ಅಭ್ಯರ್ಥಿಗಳು ಜೊತೆಗೆ ಅವ್ರ ಜೊತೆಗೆ ಇರ್ತಕ್ಕಂಥ ಮಿತ್ರರೆಲ್ಲ ಸೇರಿ ಇವತ್ತು ನಮ್ಮೆಲ್ಲರಿಗೆ ಒಂದು ಔತಣ ಕೂಟವನ್ನು ವ್ಯವಸ್ಥೆ ಮಾಡಿದ್ದಾರೆ. ಮೊದಲಿಗೆ ನಾನು ನಮ್ಮ ಮೂರು ತಾಲೂಕುಗಳ ಪರವಾಗಿ, ದೇವನಹಳ್ಳಿ, ಹೊಸಕೋಟೆ ಮತ್ತು ನೆಲಮಂಗಲದ ಪರವಾಗಿ ದೊಡ್ಡಬಳ್ಳಾಪುರ ತಂಡದ ಅಭ್ಯರ್ಥಿಗಳಿಗೆ, ಅವ್ರ ಜೊತೆ ಸಹಕಾರ ನೀಡಿದಂಥ ಮಿತ್ರರಿಗೆ ಒಂದು ಕೃತಜ್ಞತಾಪೂರ್ವಕ ಧನ್ಯವಾದಗಳನ್ನ ಅರ್ಪಿಸೋಣ. ಯಾಕಂದ್ರೆ ಸುಮ್ಮನೆ ಔತಣ ಕೂಟ ಆಯೋಜನೆ ಮಾಡೋದ್ರೆ ಸುಲಭವಾದ ಕೆಲಸ ಅಲ್ಲ. ಒಂದಷ್ಟು ಶ್ರಮ ಇರ್ಬೇಕಾಗತ್ತೆ, ಒಂದಷ್ಟು ಸಹಕಾರ ಪಡಿಬೇಕಾಗತ್ತೆ. ಹಾಗಾಗಿ ಇವತ್ತು ಅವ್ರು ಶ್ರಮ ಪಟ್ಟು ಸಾಕಷ್ಟು ವ್ಯವಸ್ಥೆ ಅಚ್ಚುಕಟ್ಟಾಗಿ ಬಹಳ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಯಾಕೆಂದ್ರೆ ಕೊನೆಗೆ ವ್ಯವಸ್ಥೆ ಮಾಡೋದು ಅವರು. ಯಾಕೆಂದ್ರೆ ಬೇರೆ ಬೇರೆ ಎಲ್ಲ ಏನೇನು ವೈಫಲ್ಯಗಳಾಗಿರ್ತವೆ ಅವರೆಲ್ಲ ನೋಡ್ಕೊಂಡಿರ್ತಾರೆ. ಆ ವೈಫಲ್ಯಗಳನ್ನು ಇವ್ರು ಸರಿಪಡಿಸ್ಕೊಳ್ಳೋದು. ಹಾಗಾಗಿ ಒಳ್ಳೆ ಕಡೆ ವ್ಯವಸ್ಥೆ ಮಾಡಿದ್ದಾರೆ. ಆ, ತುಂಬಾ ಖುಷಿಯಾಗಿದೆ ಅಂತ ಹೇಳ್ತಾ ಈ ಒಂದು ಸಭೆಗೆ ನಮ್ಮ ಮಾಜಿ ಜಿಲ್ಲಾಧ್ಯಕ್ಷರು, ರಾಜ್ಯ ಸಮಿತಿ ಆಗಿದ್ರಲ್ಲ, ರಾಜ್ಯ ಸಮಿತಿಯಲ್ಲೂ ಸಹ ತೊಡಸ್ಕೊಂಡಂತವ್ರು, ಹಿರಿಯ ಪತ್ರಕರ್ತರು, ಅವರು ನಮ್ಮ ಸಿಂಡಿಕೇಟ್ ಪರವಾಗಿ ಬೆಂಬಲ ನೀಡ್ತಾ ಇರ್ತಕ್ಕಂಥ ದೇವರಾಜಣ್ಣವರು ಇವತ್ತು ಈ ಸಭೆಗೆ ಆಗಮಿಸಿದ್ದಾರೆ. ಅವ್ರಿಗೆ ನಾನು ತುಂಬ ಹೃದಯ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ರಾಜ್ಯ ಸಮಿತಿಗೆ ಸ್ಪರ್ಧೆ ಮಾಡಿರ್ತಕ್ಕಂಥ ಕುಸುಮಕ್ ಅವರು, ಅವ್ರ ಜೊತೆಗೆ ಎಲ್ಲ ಅಭ್ಯರ್ಥಿಗಳು, ಅವರು ಅವರೇ ಸ್ವಲ್ಪ ಪರಿಚಯ ಮಾಡ್ಕೊಳ್ತಾರೆ ಒಂದೇ ಒಂದು ನಿಮಿಷದಲ್ಲಿ. ಆ, ಅವಕಾಶ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಎಲ್ರಿಗೆ, ಅದ್ರ ಜೊತೆಗೆ ನಮ್ಮ ಬೆಂಬಲಿಗರೇನಿದ್ದೀರಿ, ನಮ್ಮ ಸಿಂಡಿಕೇಟ್ನ ಅಭ್ಯರ್ಥಿಗಳೇನಿದ್ದೀರಿ, ನಮ್ಮ ಸಿಂಡಿಕೇಟ್ ಅಭ್ಯರ್ಥಿಗಳ ಜೊತೆಗೆ ಬಂದಿರತಕ್ಕಂಥ ಬೆಂಬಲಿಗರು ಮಿತ್ರರೇನಿದ್ದೀರಿ, ನಿಮ್ಮೆಲ್ರಿಗೂ ನಾನು ಅತ್ಯಂತ ಆ, ಏನೋ ಕಳಕಳಿಯಿಂದ, ಆ, ಬಹಳ ತುಂಬು ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ನದಿ ಚಿಕ್ಕಬಳ್ಳಾಪುರಕ್ಕೆ ಹೋಗ್ತೀವಲ್ಲ ರೋಡ್ ಗೊತ್ತಿದೆಯಾ?
ಹೇಳಿದ್ರೆ ಚುನಾವಣೆ ಎರಡು ದಿನ ಇದೆ, ಸಾಕಷ್ಟು ಕೆಲಸ ನಾವೀಗ ಆಲ್ರೆಡಿ ಮಾಡಿದ್ದೀವಿ.
ಚಿಕ್ಕಬಳ್ಳಾಪುರ ರೋಡು, ದೊಡ್ಡಬಳ್ಳಾಪುರ ಹಳ್ಳಿ ಮನೆ ಬರುತ್ತಲ್ಲ, ರೈಲ್ವೆ ಜಂಕ್ಷನಲ್ಲಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬಹುತೇಕ ಅಂದ್ರೆ ಶೇಕಡ ತೊಂಬತ್ತರಷ್ಟು ಮತದಾರರನ್ನ, ತೊಂಬತ್ತರಿಂದ ತೊಂಬತ್ತೈದರಷ್ಟು ಮತದಾರರನ್ನ ನಾವೀಗ ಆಲ್ರೆಡಿ ಪರ್ಸನಲ್ ಆಗಿ ಅಂದ್ರೆ ವೈಯಕ್ತಿಕವಾಗಿ ನಾವೀಗ ಆಲ್ರೆಡಿ ಭೇಟಿ ಮಾಡಿ ಅವ್ರನ್ನ ಮತಯಾಚನೆ ಮಾಡ್ತಕ್ಕಂಥ ಕೆಲಸ, ಜೊತೆಗೆ ನಮ್ಮ ಸಂಘದ ಧ್ಯೇಯ, ನಮ್ಮ ಸಂಘ ಅಂದ್ರೆ ತಂಡದ ಧ್ಯೇಯ ಉದ್ದೇಶ, ನಾವು ಮಾಡ್ಬೇಕಾಗಿರೋದ್ರೇನು, ನಮ್ಮನ್ನ ಯಾಕೆ ನೀವು ಆಯ್ಕೆ ಮಾಡ್ಕೊಳ್ಬೇಕು, ನಮ್ಮನ್ನೇನಾದ್ರೂ ಆಯ್ಕೆ ಮಾಡ್ಕೊಳ್ಳಿ ಅಂದ್ರೆ ನಿಮ್ಗೆ ಏನೇನ್ ಪರಿಣಾಮ ಆಗುತ್ತೆ ಅಂತಕ್ಕಂಥ ಎಲ್ಲ ವಿಚಾರಗಳನ್ನ ನಮ್ಮ ಪ್ರಣಾಳಿಕೆಯಲ್ಲಿ ಈಗ ಆಲ್ರೆಡಿ ನಾವು ಕೊಟ್ಟಿದ್ದೇವೆ.
ಹಾಂ, ಹೌದು. ಹಾಂ, ಮೇನ್ ರೋಡಲ್ಲಿ ಐತಲ್ಲ, ಮೇನ್ ರೋಡಲ್ಲಿ ಐತೆ. ಹಾಂ, ಕರೆಕ್ಟ್.
ಅದನ್ನ ಬಹುತೇಕರು ಇಲ್ಲಿದ್ದವರು ಬಹುತೇಕರು ಆ ಪ್ರಣಾಳಿಕೆಯನ್ನ ಓದಿದಿರಿ ಅಂತ ನಾನು ಭಾವಿಸಿದ್ದೇನೆ. ಓದಿದ್ದೀರಾ? ಯಾಕೆಂದ್ರೆ ಎಲ್ಲರ ಪತ್ರಕರ್ತರ ಹಿತವನ್ನ ಬಗ್ಗೆ ಯೋಚನೆ ಮಾಡಿ ಏನೆಲ್ಲ ಸಾಧ್ಯತೆ ಇದೆ ನಮ್ಗೆ. ಯಾಕೆಂದ್ರೆ ಸಾಧ್ಯತೆ ಇರೋದು ಹೇಳ್ಬೇಕು, ಸುಮ್ಮನೆ ನಾವೇನೋ ಮಾಡ್ಬಿಡ್ತೀವಿ ಅಂತ ಹೇಳಿ ಸುಳ್ಳು ಭರವಸೆಗಳನ್ನ ಕೊಡಬಾರ್ದು. ನಮ್ಮ ಕಾಲಮಿತಿಯಲ್ಲಿ, ನಮ್ಮ ಒಂದು ಸೇವಾ ಅವಧಿಯಲ್ಲಿ ಏನೆಲ್ಲ ಮಾಡ್ಬೋದು, ಅಧಿಕಾರ ಅವಧಿಯೆಲ್ಲ ಬಳಸ್ತಾ ಇಲ್ಲ ಸ್ನೇಹಿತರೆ, ಅಧಿಕಾರ ಅವಧಿ ಬೇಡ ನಮ್ಗೆ, ಅದು ಅಧಿಕಾರ ಅನ್ನೋದೇ ಬೇಡ ಬೇಡ ಪದ, ಸೇವಾ ಅವಧಿ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಸೇವಾ ಅವಧಿಯಲ್ಲಿ ನಾವೆಲ್ಲ ಏನೇನ್ ಮಾಡ್ಬೇಕಾಗಿದೆಯೋ ಮಾಡ್ಬೇಕಾಗುತ್ತೋ, ನಮ್ ಶಕ್ತಿ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ನಾವು ಆ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದೀವಿ. ಖಂಡಿತ ಆ ಪ್ರಣಾಳಿಕೆ ಇರ್ತಕ್ಕಂಥ ಎಲ್ಲ ಅಂಶಗಳನ್ನ ಈಡೇರಿಸ್ತೀವಿ ಅನ್ನೋ ಆತ್ಮವಿಶ್ವಾಸ, ನಂಬಿಕೆ ನಮ್ಮ ತಂಡದ ಎಲ್ಲರಲ್ಲೂ ಇದೆ.
ಹಾಗಾಗಿ ಇದೊಂದು ವಿಶೇಷವಾಗಿ ಒಳಿತಿಗಾಗಿ ಒಂದಾಗೋಣ ಅಂತಕ್ಕಂಥ ಒಂದು ಪರಿಕಲ್ಪನೆ ಅಡಿ, ಒಂದು ಶೀರ್ಷಿಕೆ ಅಡಿ, ಒಂದು ಹೆಸರಿನಲ್ಲಿ ನಾವೆಲ್ಲ ಒಂದಾಗಿದ್ದೇವೆ. ಇವತ್ತು ಇಡೀ ಗ್ರಾಮಾಂತರ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಪ್ರಜ್ಞಾವಂತ ಪತ್ರಕರ್ತರ ಮತದಾರರನ್ನ ನಾವು ಒಂದೆಡೆ ಸೇರಿಸ್ಕೊಳ್ಬೇಕಾಗಿದೆ. ಯಾಕೆಂದ್ರೆ ಅವರೆಲ್ಲ ಬಂದ್ರೆ ತಾನೇ ನಾವು ಒಳಿ ಅವ್ರಿಗೆ ಒಳಿತ್ ಮಾಡಕ್ಕಾಗೋದು, ಅವ್ರಿಗೆ ಒಳ್ಳೆ ಕೆಲಸ ಮಾಡಕ್ಕಾಗೋದು. ಹಾಗಾಗಿ ಈಗ ಆಲ್ರೆಡಿ ಪ್ರಜ್ಞಾವಂತ ಮತದಾರರು ಯಾರಿದ್ದಾರೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಅವರೆಲ್ರಿಗೂ ಪ್ರಣಾಳಿಕೆ ನೋಡಿರ್ತಾರೆ. ಎದುರಾಳಿ ತಂಡದವರ ಪ್ರಣಾಳಿಕೆಗೂ ನಮ್ಮ ತಂಡದ ಪ್ರಣಾಳಿಕೆಗೂ ಹೋಲಿಕೆ ಮಾಡಿ ಅವರು ತೀರ್ಮಾನ ಮಾಡಿರ್ತಾರೆ ಅಂತ ನಾನು ಭಾವಿಸಿದ್ದೇನೆ. ನಮ್ಗೆ ಖಂಡಿತ ಜಯ ಸಿಕ್ಕೇ ಸಿಗುತ್ತೆ ನಮ್ಮ ತಂಡಕ್ಕೆ. ಯಾರು ಆತಂಕ ಧೈರ್ಯ ಎದೆಗುಂದೋದು ಬೇಡ ಖಂಡಿತ. ಯಾಕೆಂದ್ರೆ ಇನ್ನೂ ಒಂದು ವಿಶೇಷ ನೀವು ಗಮನಿಸಿದ್ರೋ ಇಲ್ವೋ, ನಾನು ಗಮನಿಸಿದ್ದೀನಿ, ನಮ್ಮ ಎದುರಾಳಿ ತಂಡದವರು ಒಂದು ಸ್ಲೋಗನ್ ಹಾಕೊಂಡಿದ್ದಾರೆ, ಏನು ಬದಲಾವಣೆಯಿಂದ ಅಭಿವೃದ್ಧಿ ಎತ್ತ ಅಂತ. ಅವ್ರು ಹೇಳ್ಬಿಟ್ಟವ್ರು ನಮಗ್ ಬದಲಾಯಿಸಿ ಅಭಿವೃದ್ಧಿ ಮಾಡ್ಕೊಳ್ಳಿ ನೀವು ಅಂತ. ಗೊತ್ತಾಯ್ತಾ? ಬದಲಾವಣೆ ಮಾಡಿದವರು ನೋಡಿ, ನಾವು ಒಳಿತಿಗಾಗಿ ಒಂದಾಗೋಣ ಅಂತ ಹಾಕೊಂಡಿದೀವಿ. ಅವ್ರೇನ್ ಮಾಡಿದ್ರೆ ನಮ್ಮನ್ನ ಬದಲಾಯಿಸಿ ನೀವು ಅಭಿವೃದ್ಧಿ ಆಗಿ ಅಂತ ಅವ್ರು ಹೇಳೋರೆ. ಬಟ್ ಅರ್ಥ ಮಾಡ್ಕೊಳ್ಬೇಕಾಗಿದೆ ನಮ್ಮ ಪತ್ರಕರ್ತರು.
ಇವತ್ತು ಬೆಳಗ್ಗೆ ಒಂದು ಹಾಕಿದಾರಲ್ಲ ಇವತ್ತು, ಹಣ ಮಾತನಾಡುವಾಗ ಸತ್ಯ ಮೌನವಾಗಿರುತ್ತದೆ.
ಹಾ ಹಾ ಹಂಗಾಗಿ ನಾವ್ ಯಾರಿಗೂ ಹಣ ಹಂಚಿಲ್ಲ, ನಾವ್ ಯಾರಿಗ ಹಣ ಕೊಟ್ಟಿದ್ದೀವಿ? ಯಾರಿಗೂ ಇದುವರೆಗೂ ಒಂದ್ ರೂಪಾಯಿ ಹಣ ಹಂಚಿಲ್ಲ. ಅವ್ರೇನೋ ಹಂಚ್ಬೋದೇನೋ ರಾತ್ರಿಗೆ, ಗೊತ್ತಿಲ್ಲ, ಹಂಚ್ಕೊಂಡ್ಲಿ, ತೊಂದ್ರೆ ಇಲ್ಲ. ಎಷ್ಟು ಹಂಚ್ಕೊಂಡ್ರು ನಮ್ಗೇನ್ ಬೇಜಾರಿಲ್ಲ. ನಿಮ್ಗೂ ಯಾರನ್ನ ಕೊಟ್ರೆ ದಯಮಾಡಿ ಇಸ್ಕೊಳ್ಳಿ, ಬೇಡ ಅನ್ಬೇಡಿ. ಯಾಕೆ ಬೇಡ ಅಂತೀರಾ? ಲಕ್ಷ್ಮಿ ಬರ್ಬೇಕಾದ್ರೆ ಯಾರು ಬೇಡ ಅನ್ಬಾರ್ದು. ಹಾಗಾಗಿ ಯಾರನ್ನ ದುಡ್ಡು ತಂದು ಕೊಟ್ರೆ ನೀವು ಇಸ್ಕೊಂಡ್ ಮಡಿಕೊಳ್ಳಿ, ಬಟ್ ನಮ್ ತಂಡಕ್ಕೆ ಓಟ್ ಹಾಕೋದ್ ಮರಿಬೇಡಿ ಅಷ್ಟೇ. ಅದನ್ನ ಬೇರೆಯವ್ರಿಗೂ ಹೇಳೋದ್ ಮರಿಬೇಡಿ, ಇಸ್ಕೊಳ್ಳಿ, ಯಾರು ಬೇಜಾರ್ ಬೇಜಾರ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಅದಕ್ಕೋಸ್ಕರ ಆ ಒಳ್ಳೆ ಸಂದೇಶವನ್ನ ಅವ್ರು ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವರೆಲ್ಲ ಈಗ ಆಲ್ರೆಡಿ ಅವ್ರಿಗೂ ಅನ್ಸಿರುತ್ತೆ, ನಾವು ತಪ್ಪು ಮಾಡಿದ್ವೇನೋ, ಮಾತು ತಪ್ಪಿದ್ವೇನೋ, ನಾವು ಹೋದ ವರ್ಷ ದೇವಸ್ಥಾನದಲ್ಲಿ ಪ್ರಮಾಣ ಮಾಡಿದಂತೆ ಸುಗ್ಗರಾಜ್ ಅವ್ರಿಗೆ ಅಧ್ಯಕ್ಷ ಸ್ಥಾನ ಬಿಟ್ಕೊಟ್ಬಿಟ್ಟಿದ್ರೆ ಇವತ್ತು ನಾವು ಅವರೆಲ್ಲ ಒಂದಾಗಿರ್ಬೋದಾಗಿತ್ತೇನೋ ಅನ್ನಕ್ಕಂಥ ಒಂದು ಅಭಿಪ್ರಾಯ ಅವ್ರಿಗೆ ಆಲ್ರೆಡಿ ಬಂದಿದೆ. ತೊಂದರೆ ಇಲ್ಲ, ಅವರೇ ನಮ್ಮನ್ನ ದೂರ ಮಾಡ್ಕೊಂಡಿದ್ದಾರೆ. ದೂರ ಮಾಡ್ಕೊಂಡು ಈಗ ಇಲ್ಲಿ ಸಲದ ಅಪಪ್ರಚಾರನ ಮಾಡ್ತಾ ಇದ್ದಾರೆ. ಏನಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅದೇ ಹೇಳಿಲ್ವಾ, ಸುಗ್ಗರಾಜ್ ಅವ್ರಿಗೆ ಈ ಪರಿಶಿಷ್ಟ ಜಾತಿ ಪಂಗಡದವ್ರು ಕಂಡ್ರೆ ಆಗಲ್ಲ, ಅವ್ರನ್ನ ಕಡೆಗಣಿಸ್ತಾರೆ, ಅವರು ಡಿಫ್ರೆನ್ಶಿಯೇಷನ್ ಮಾಡ್ತಾರೆ, ಈ ತರ ಇನ್ನೇನಿಲ್ಲ. ಸುಗ್ಗರಾಜ್ ಬಗ್ಗೆ ಯಾವುದೇ ವೈಫಲ್ಯಗಳನ್ನ ಹೇಳ್ಕೊಳಕ್ ಇನ್ಯಾವುದೂ ಅವ್ರ ಹತ್ರ ಗೊತ್ತಿಲ್ಲ, ಹೇಳೋದು ಇಲ್ಲ ಅವರು. ಆದ್ರೆ ಈ ತರ ಒಂದು ಕೆಟ್ಟ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಸುಗ್ಗರಾಜ್ ಅವ್ರಿಗೆ ನೆಲಮಂಗಲದಲ್ಲಿ ಐದು ಓಟ್ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ತೊಂದ್ರೆ ಇಲ್ಲ, ನಮ್ಗೆ ಐದು ಓಟು ಅಥವಾ ಎಷ್ಟು ಓಟ್ ಹಾಕ್ಸ್ಕೊಳ್ಳೋದು ನಮ್ಗೆ ಗೊತ್ತಿದೆ, ಅದು ನಮ್ಮ ಸಾಮರ್ಥ್ಯದ ಮೇಲೆ ನಿರ್ಧಾರ ಆಗುತ್ತೆ. ಇಲ್ಲಿ ಒಬ್ಬೊಬ್ರು ಬಂದಿರೋ ಒಬ್ಬೊಬ್ರು ಹತ್ತು ಓಟ್ ಹಾಕುವಂತ ಕೆಪಾಸಿಟಿ ಅವ್ರನ್ನ ಹೊಂದಿರೋರೇ ಇಲ್ಲಿ ನಮ್ಮ ತಂಡದ ನಾಯಕರಾಗಿರತಕ್ಕಂಥದ್ದು. ಒಬ್ಬೊಬ್ರು ಇಲ್ಲಿ ಬಂದಿರೋ ಇಪ್ಪತ್ತೈದು ಜನ ಹತ್ತು ಓಟ್ ಹಾಕ್ಬಿಟ್ರು ಅಂದ್ರೆ ಎಷ್ಟಾಯ್ತು? ಇನ್ನೂರೈವತ್ತು ಆಟ ಹೋಗೋದು, ಓಟೇ ಇಲ್ಲ ಅಷ್ಟು. ಅರ್ಥ ಆಯ್ತಾ? ನಾವು ಯಾರ ಬಗ್ಗೆನ, ಯಾರ ಸಾಮರ್ಥ್ಯದ ಬಗ್ಗೆ, ಯಾರ ಬಗ್ಗೆ ನಾನು ಇವತ್ತು ಮಾತಾಡಲ್ಲ. ನಾನು ಭಾನುವಾರ ಸಂಜೆ ನಿಮ್ಮೆಲ್ಲರ ಮುಂದೆ ನಾನು ಮಾತಾಡ್ತೇನೆ. ಅವ್ರು ಏನೇ ಮಾತಾಡ್ಲಿ ತೊಂದರೆ ಬೇಜಾರು ನಾನು ಮಾಡ್ಕೊಳ್ಳಲ್ಲ, ಪ್ರತಿಕ್ರಿಯೆನೂ ಕೊಡೋಕ್ ಹೋಗಲ್ಲ.
ಗೊತ್ತಾಯ್ತಾ? ಅದು ಬೇರೆ ತಾಲೂಕ್ನವರಲ್ಲ, ನಮ್ಮ ತಾಲೂಕ್ನವರೇ ಒಂದ್ ಐದಾರು ಜನ ಮಾತಾಡ್ತಾ ಇದ್ದಾರೆ. ಬೇರೆ ತಾಲೂಕ್ನವರೆಲ್ಲ ಗೊತ್ತಿದೆ ಸುಗ್ಗರಾಜ್ ಸಾಮರ್ಥ್ಯ ಏನೋ, ಸುಗ್ಗರಾಜ್ ಏನ್ ಮಾಡ್ಬಲ್ರು ಮಾಡ್ಬಲ್ರ ಅಥವಾ ಇಲ್ವಾ ಅನ್ನೋದು ಬೇರೆ ತಾಲೂಕಲ್ಲಿ ಅರ್ಥ ಆಗಿದೆ. ನಮ್ಮ ತಾಲೂಕಲ್ಲಿ ಒಂದ್ ನಾಲ್ಕೈದು ಜನ ಇದ್ದಾರೆ. ಅವ್ರದ್ದು ಏನಂತಂದ್ರೆ ಕೊನೆಗೆ ಇನ್ನೇನೆಲ್ಲ ಗೆದ್ಬಿಟ್ಟವ್ರು ಇವ್ರು ಅಂತ ಗೊತ್ತಾದ್ಮೇಲೆ ಒಂದ್ ಸ್ವಲ್ಪ ಅಪಪ್ರಚಾರ ಮಾಡ್ಬೇಕು, ನಮ್ಮನ್ನು ಟ್ರಿಗರ್ ಮಾಡ್ಬೇಕು. ಟ್ರಿಗರ್ ಮಾಡಿ ಏನಾದ್ರು ಅಲ್ಲಿಂದ ಏನಾದ್ರು ಎನ್ಕ್ಯಾಶ್ ಮಾಡ್ಕೊಳ್ಬೇಕು ಅಂತ ಟ್ರೈ ಮಾಡ್ತಾರೆ. ಖಂಡಿತ ನಾನು ಟ್ರಿಗರ್ ಆಗಲ್ಲ. ಆ, ನನಗೆ ದೇವರು ಒಂದ್ ಸ್ವಲ್ಪ ತಾಳ್ಮೆ ಎಲ್ಲ ಕೊಟ್ಟಿದ್ದಾನೆ. ನಾನು ಭಾನುವಾರ ಅವ್ರಿಗೆ ಉತ್ತರ ಕೊಡ್ತೀನಿ. ಭಾನುವಾರ ಸಂಜೆ ನಾನು ಉತ್ತರ ಕೊಡ್ತೀನಿ. ಯಾರೆಲ್ಲ ತಲೆ ಬಡ್ಸ್ಕೊಬೇಕು, ಯಾರ್ಯಾರು ಮೀಸೆ ಅರ್ಧ ಬಡ್ಸ್ಕೊಬೇಕು ಗೊತ್ತಿಲ್ಲ ಇನ್ನು. ಅವರೆಲ್ಲ ನೀವೆಲ್ಲ ಬ್ಲೇಡು ಗೀಡು ಎಲ್ಲ ತಗೊಂಡು ರೆಡಿಯಾಗಿರಿ ಅಂತ ಹೇಳ್ತಾ ನಾನು ಇದುವರೆಗೂ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಒಂದ್ಸಿ. ಬಹುಮುಖ್ಯವಾಗಿ ಇನ್ನೊಂದು ಪ್ರಚಾರ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ಅವರೇ ಈಗ ಮಾತಾಡ್ತಾರೆ. ಏನವತ್ತು ನಮ್ಮ ತಾಲೂಕು ಸಂಘದಿಂದ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಏನ್ ಪ್ರಚಾರ ಮಾಡ್ತಾ ಇದ್ದಾರೆ, ಸುಗ್ಗರಾಜ್ ಅವರು ಅವತ್ತು ಗಲಾಟೆ ಮಾಡ್ಬಿಟ್ರು, ಸುಗ್ಗರಾಜ್ ಅವರು ಅವತ್ತು ಯಾರಿಗೂ ಇಟ್ಕೊಂಡು ಹೊಡೆದ್ಬಿಟ್ರು ಅಂತ. ಈಗ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿ ಇದ್ದಾರೆ. ಈ ಪ್ರಧಾನ ಕಾರ್ಯದರ್ಶಿ ಆ ಘಟನೆ ಬಗ್ಗೆ ನಿಮ್ಗೆ ಸವಿವರವಾಗಿ ಮಾಹಿತಿ ಕೊಡ್ತಾರೆ. ಅವ್ರು ತಗೊಳ್ಳಿ ತಗೊಳ್ಳಿ ಬಾರಪ್ಪ ಇಲ್ಲಿ.
ಆದ್ಮೇಲೆ ಏನಿಂದು ವರ್ತನಾ ಕೂಟದ ಸಭೆಯ ನಮ್ಮ ಜಿಲ್ಲಾಧ್ಯಕ್ಷದ ಸ್ಥಾನದ ಅಭ್ಯರ್ಥಿಯಾಗಿರುವಂಥ ಸುಗ್ಗಣ್ಣ ಅವರೇ, ಕುಸುಮಾ ಮೇಡಮ್ ಅವರೇ ಹಾಗೂ ನಮ್ಮೆಲ್ಲ ಸಿಂಡಿಕೇಟ್ ಅಭ್ಯರ್ಥಿಗಳೇ, ಸಿಂಡಿಕೇಟ್ ಅಭ್ಯರ್ಥಿಗಳನ್ನ ಬೆಂಬಲಿಸಕ್ಕೆ ಆಗಮಿಸಿರುವಂತಹ ಎಲ್ಲ ಪತ್ರಕರ್ತ ಬಂಧುಗಳೇ, ಈಗಾಗಲೇ ನನ್ನ ಪರಿಚಯ ಎಲ್ಲರಿಗೂ ಇದೆ. ವಿಜಯ್ ಕುಮಾರ್ ಅಂತ ನೆಲಮಂಗಲದವರು. ಸುಬ್ಬಣ್ಣ ಅವರ ಜೊತೆ ಪತ್ರಕರ್ತನಾಗಿ ಅವರ ಮನೆ ಮಗನಾಗಿ ಜೊತೆಯಲ್ಲಿದ್ದೇನೆ. ಅವ್ರ ಬಗ್ಗೆ ಎಷ್ಟೇ ಅಪಪ್ರಚಾರ ಮಾಡ್ಬೋದು, ಏನೇ ಮಾಡ್ಬೋದು, ಆದ್ರೆ ಅವ್ರು ಏನು ಅಂತ ಪ್ರತಿಯೊಬ್ಬೊಬ್ರಿಗೂ ಅವರ ಮನ ಮುಟ್ಟೋ ರೀತಿ ಸುಗ್ಗಣ್ಣ ಅವ್ರು ಏನ್ ಮಾಡಿದ್ದಾರೆ, ಯಾರ್ಯಾರು ಏನೇನ್ ಹೆಲ್ಪ್ ಮಾಡಿದ್ದಾರೆ, ಇವತ್ತೇನು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅವ್ರ ಬಗ್ಗೆ, ಅವರು ಈ ಹಿಂದೆ ಸುಗ್ಗಣ್ಣವರಿಂದ ಸಾಕಷ್ಟು ರೀತಿಯ ಅನುಕೂಲವನ್ನ ಪಡ್ಕೊಂಡಿರೋ ಅಂತವ್ರೇನೆ ಇವತ್ತು ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ತಿರೋವಂಥದ್ದು. ಅವರಲ್ಲಿ ಕೋಪ ಎಷ್ಟಿದೆಯೋ ಅದಕ್ಕತ್ರಷ್ಟು ಪ್ರೀತಿ ಇದೆ. ಅದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಬೇಕಾಗಿದೆ. ಯಾರೇ ಕೂಡ ಏನೇ ಅಂದ್ರೂ ಕೂಡ ಅವ್ರ ಬಗ್ಗೆ, ಅವ್ರ ಏನೇ ಅಂದ್ರೂ ಕೂಡ ಅವ್ರ ವ್ಯಕ್ತಿತ್ವ, ಅವರ ಗೌರವ, ಅವ್ರು ಯಾವ ರೀತಿ ನಡ್ಕೊಂಡ್ ಬಂದಿದ್ದಾರೆ, ಯಾವ ರೀತಿ ಪ್ರತಿಯೊಬ್ಬರಿಗೂ ಕೂಡ ಯಾವ್ಯಾವ ರೀತಿ ಮಾತು ಕೊಟ್ಟು ನಡ್ಕೊಂಡಿದ್ದಾರೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇವತ್ತು ನಾನೇನಾದ್ರೂ ಕೂಡ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೇನೆ, ಇವತ್ತು ನಾನೇನಾದ್ರೂ ಕೂಡ ಒಂದು ಉನ್ನತವಾದಂತ ಸ್ಥಾನದಲ್ಲಿ ಇದ್ದೇನೆ ಅಂತಂದ್ರೆ ಅವ್ರ ಕೊಡುಗೆ, ಅವ್ರ ಮಾರ್ಗದರ್ಶನ, ಅವರು ಹೇಳ್ಬಾರ್ದು, ಅವರ ಭಿಕ್ಷೆ ಇವತ್ತು ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಿರೋದಕ್ಕೆ ಇಷ್ಟೆಲ್ಲ ಇದೆ. ಅವ್ರ ಮೇಲೆ ಏನೇ ಅಪಪ್ರಚಾರ ಮಾಡ್ರು ಕೂಡ ಎದೆಗುಂದದೆ ಅವ್ರನ್ನ ಗೆಲ್ಸ್ಕೊಂಡ್ ಬಂದೇ ಬರ್ತೀವಿ ಅಂತ ನಾನು ಇಡೀ ನಮ್ ನೆಲಮಂಗಲ ತಾಲೂಕ್ ಇರುವಂತ ಪ್ರತಿಯೊಬ್ಬ ಲೀಡರ್ ಕೂಡ ನನ್ಗೆ ಹೇಳಿದ್ದಾರೆ, ನಿಮ್ ಬಾಸ್ನ ನೀನ್ ಗೆಲ್ಸ್ಕೊಂಡ್ ಬರ್ಲೇಬೇಕು ನೆಲಮಂಗಲಕ್ಕೆ ಅಂತ ಇಂಡಿವಿಜುವಲ್ ಆಗಿ ನನಗೆ ಕಾಲ್ ಮಾಡಿ ಪ್ರತಿಯೊಂದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನನಗೆ ಹೇಳಿದ್ದಾರೆ. ಅದೇ ರೀತಿ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಪ್ರತಿದಿನ ಅವ್ರ ಒಡನಾಟದಲ್ಲಿದ್ದು ಪ್ರತಿ ತಾಲೂಕು ಕೂಡ ಭೇಟಿಯಾಗಿ ಅವರನ್ನು ಗೆಲ್ಸ್ಕೊಂಡೇ ಹೋಗ್ಬೇಕು ಅಂತ ಪಣ ತೊಟ್ಟಿದ್ದೇವೆ. ದಯವಿಟ್ಟು.